ಮಾನವ ಪ್ರಾಣಿಗಳ ಸಂಘರ್ಷ ಮುಂದುವರೆದಿದೆ. ಮೊಸರು ತರಲು ಹೋದ ಬಾಲಕಿ ಮೇಲೆ ನರಹಂತಕ ಕೆಂಪು ಕೋತಿ ದಾಳಿಯನ್ನ ಮಾಡಿದೆ. ಕೆಂಪು ಕೋತಿ ದಾಳಿಗೆ ಮೂರು ವರ್ಷದ ಹತ್ತು ತಿಂಗಳ ಮಗು ಬಲಿಯಾಗಿರುವಂತದ್ದು. ಚಲವಾದಕೇರಿ ನಿವಾಸಿಯಾದ ಸಿ ಮುನಿಯಪ್ಪ ಹಾಗೂ ಉಮಾದೇವಿ ಮಗಳು ಅನನ್ಯ ಕೋತಿ ದಾಳಿಗೆ ಬಲಿಯಾಗಿದ್ದಾಳೆ. ಇನ್ನು ಕೆಂಪು ಕೋತಿ ಜೋರಾಗಿ ತಳ್ಳಿದ್ದಕ್ಕೆ ಕಂದಮ್ಮ ತಲೆಗೆ ತೀವ್ರ ಪೆಟ್ಟಾಗಿರುತ್ತೆ. ತದನಂತರ ರಾತ್ರಿ ವೇಳೆ ಜ್ವರ ಬಂದು ಜ್ವರ ಮತ್ತು ವಾಂತಿಯಿಂದ ಮೂರು ವರ್ಷದ ಕಂದಮ್ಮ ಬಳಲಿರುತ್ತೆ. ಅದಾದ ಮೇಲೆ ಸಂಜೆ ವೇಳೆಗೆ ಅವರ ತಂದೆ ತಾಯಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸ್ತಾರೆ. ಮಗುವನ್ನ ಮನೆಗೆ ಕರೆದುಕೊಂಡು ಬಂದಿರ್ತಾರೆ ವಾಪಸ್. ಅದಾಗಿ ಮತ್ತೆರಡು ದಿನದ ಬಳಿಕ ಆ ಬಾಲಕಿಗೆ ಮತ್ತೆ ಜೋರು ಜ್ವರ ಕಾಣಿಸಿಕೊಂಡಿರುತ್ತೆ. ಅದಾಗಿ ಮತ್ತೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಮಗುವಿಗೆ ಚಿಕಿತ್ಸೆಯನ್ನ ಕೊಡಿಸಿರ್ತಾರೆ. ಆ ಸಂದರ್ಭದಲ್ಲಿ ವೈದ್ಯರ ಸೂಚನೆ ಮೇರೆಗೆ ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ಕುಟುಂಬ ಕರೆದೊಯ್ದಿರುತ್ತೆ ಚಿಕಿತ್ಸೆಗೆ ಅಂತ. ಆಸ್ಪತ್ರೆಗೆ ತೆರಳುವಷ್ಟರಲ್ಲೇ ಬ್ರೈನ್ಗೆ ಬ್ರೈನ್ಗೆ ಪೆಟ್ಟು ಬಿದ್ದಿದ್ರಿಂದ ಕೋಮಾಗೆ ಆ ಬಾಲಕಿ ಹೋಗಿರ್ತಾಳೆ. ಎಂಟು ದಿನ ಕೋಮಾದಲ್ಲಿದ್ದು ಕೊನೆಗೂ ಈಗ ಕೊನೆ ಉಸಿರೆಳೆದಿರುವಂಥದ್ದು. ಇನ್ನು ಮಗುವನ್ನ ಕಳೆದುಕೊಂಡು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಆ ಪೋಷಕರು, ಆ ತಂದೆ ತಾಯಿ. ಆ ಕೆಂಪು ಕೋತಿ ದಾಳಿ ಮಾಡಿದ್ದಕ್ಕೆ ಮೂರು ವರ್ಷದ ಹತ್ತು ತಿಂಗಳು, ಇನ್ನೆರಡು ತಿಂಗಳು ಕಳೆದಿದ್ರೆ ನಾಲ್ಕು ವರ್ಷ ಆ ಮಗುಗೆ, ಆ ಮಗು ಬಲಿಯಾಗಿದೆ. ಮೊಸರು ತರ್ಲಿಕ್ಕೆ ಅಂತ ಹಂಗ್ ಅಂಗಡಿಗೆ ಹೋಗುವಂತ ಸಂದರ್ಭದಲ್ಲಿ ಆ ಕೋತಿ ದಾಳಿಯನ್ನ ಮಾಡಿರುವಂಥದ್ದು. ಆ ಜೊತೆಗೆ ಆ ಕೋತಿ ಏನಿದೆ ಆ ಈ ಮಗುವಿಗೆ ಮಾತ್ರ ಅಲ್ಲ, ಆ, ಬೇರೆ ಬೇರೆ ಕಡೆ ಬೇರೆ ಜನರಿಗೂ ಕೂಡ ದಾಳಿಯನ್ನ ಮಾಡಿರುವಂಥದ್ದು. ಬಹಳಷ್ಟು ಘಟನೆಗಳು ಕೂಡ ಬೆಳಕಿಗೆ ಬಂದಿರುವಂಥದ್ದು. ಆದ್ರೆ ಆ ದಾಳಿ ಜೊತೆಗೆ ಈಗ ಆ ಒಂದು ಮಗು ಸಾವನ್ನಪ್ಪಿರುವಂಥದ್ದು. ಚಲವಾದಕೇರಿ ನಿವಾಸಿಯ ಮಗು ಆ ಮುನಿಯಪ್ಪ ಉಮಾದೇವಿ ಅವರ ಮೂರು ವರ್ಷ ಹತ್ತು ತಿಂಗಳ ಮಗು ಅನನ್ಯ ಆ, ಸಾವನ್ನಪ್ಪಿರುವಂಥದ್ದು. ಅಂದ್ರೆ ಮೊಸರು ತರ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಕೋತಿ ಬರುತ್ತೆ. ಆ ಕೋತಿ ಜೋರಾಗಿ ಆ ಮಗುವನ್ನ ತಳ್ಳಿದೆ. ಆಗ ಮಗು ಬಿದ್ದಿದೆ, ಮಗುವಿನ ತಲೆಗೆ ತೀವ್ರ ಪೆಟ್ಟಾಗಿದೆ. ಆ ಆ ಸಂದರ್ಭಕ್ಕೆ ಏನು ಅನ್ಸಿಲ್ಲ, ಸುಮ್ನಾಗಿದ್ದಾರೆ. ಅದಾಗಿ ರಾತ್ರಿಗೆ ಆ ಮಗುವಿಗೆ ಜ್ವರ ವಾಂತಿ ಎಲ್ಲ ಜೋರಾಗುತ್ತೆ. ಅದಾದ್ಮೇಲೆ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ, ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಸ್ವಲ್ಪ ಪರವಾಗಿಲ್ಲ ಅಂತ ವಾಪಸ್ ಕರ್ಕೊಂಡ್ ಬರ್ತಾರೆ ಮನೆಗೆ. ಅದಾಗಿ ಎರಡು ದಿನ ಯಾವುದೇ ತೊಂದರೆಗಳಿರೋದಿಲ್ಲ. ಎರಡು ದಿನ ಆದ್ಮೇಲೆ ಮತ್ತೆ ಜೋರು ಜ್ವರ ಕಾಣಿಸ್ಕೊಳ್ಳುತ್ತೆ. ಅದಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ.
ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡುವಂತ ಸಂದರ್ಭದಲ್ಲಿ ವೈದ್ಯರು ಸೂಚನೆ ಕೊಡ್ತಾರೆ, ಆ, ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸಿ ಅಂತ. ಅಲ್ಲಿಗೆ ಕರ್ಕೊಂಡು ಹೋಗುವಂತ ಅಷ್ಟರಲ್ಲೇ ಆ ಬಾಲಕಿ ಬ್ರೈನ್ಗೆ, ಅಂದ್ರೆ ಬಿದ್ದ ಪರಿಣಾಮ ತಲೆಗೆ ಪೆಟ್ಟಾಗಿತ್ತು, ಬ್ರೈನ್ಗೆ ಪೆಟ್ಟಾಗಿತ್ತು. ಹಾಗಾಗಿ ಆ ಮಗು ಕೋಮಾಗ್ ಹೋಗಿರುತ್ತೆ. ಎಂಟು ದಿನಗಳ ಕಾಲ ಆ ಮಗು ಕೋಮಾದಲ್ಲೇ ಇರುತ್ತೆ. ಅದಾಗಿ ಈಗ ಆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುವಂತದ್ದು. ಆ ಮಗುವನ್ನ ಕಳೆದುಕೊಂಡು ಆ ಪೋಷಕರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅವರ ಆಕ್ರಂದನ ಮುಗಿಲು ಮುಟ್ಟಿದೆ.
ನನಗೆ ಆಮೇಲೆ ಹೌದಾ? ಆಮೇಲೆ ನೋಡ್ಬೇಕು ಅದು ಸಿ ಪಿ ಸಿ ಪೈಪ್ ಆದರೆ ಜಾಸ್ತಿ ರೇಟ್ ಆಗ್ತದೆ. ಏ ರಾಮ್ಯ, C P C pipe ಜಾಸ್ತಿ ರೇಟ್, ಯಾಕಂದ್ರೆ ಒಂದು double rate. P V C pipe ಅಂದ್ರೆ ನೀಲಿ ಪೈಪ್ ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ತದೆ. ಇವಾಗೆಲ್ಲ ಹೋಗ್ಬಿಡ್ತೈತಲ್ಲ ಒಂದು ಐದಾರು ವರ್ಷ ಆದ್ಮೇಲೆ. ಇದಾದ್ರೆ ಏನೋ ಲೈಫ್. ಹಳ್ಳ್ಯಾಗ ಒಂದೇ ನೀರಲ್ಲ, ಒಂದೇ ನೀರು ಒಂದೇ ಪೈಪ್ ತಗೊಂಡೋಗಿ ವಾಲ್ ಹಾಕ್ತೀವಿ. ಹಾಂ, ಹೋದ್ ಬಿಟ್ಟಾಗ ಅದು ಮೋಟ್ರ್ ಹಾಕಿ ನಾನು ಮಾಡ್ಕೊಂಬಿಡ್ತೀನಿ ಅಷ್ಟೇ. ಅರ್ಥ ಆತ್, ಅರ್ಥ ಆತ್. ನನಗೆ ಆಮೇಲೆ ಹೌದಾ? ಆಮೇಲೆ ನೋಡ್ಬೇಕು ಅದು ಸಿ ಪಿ ಸಿ ಪೈಪ್ ಆದರೆ ಜಾಸ್ತಿ ರೇಟ್ ಆಗ್ತದೆ. ಏ ರಾಮ್ಯ,
ಇನ್ನು ಈ ಸಂಬಂಧ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಆ ಏನು ಆ ಮಗುವಿನ ಮೇಲೆ ಕೋತಿ ದಾಳಿ ಮಾಡಿದೆ, ನಮ್ಮ ಮಗಳಿಗೆ ಆದ ಅನ್ಯಾಯ ಬೇರೆ ಯಾರಿಗೂ ಕೂಡ ಆಗಬಾರ್ದು ಅಂತ ಪೋಷಕರು ಬೇಡ್ಕೊಳ್ತಾ ಇದ್ದಾರೆ. ಕೋತಿಯನ್ನ ಹಿಡಿದು ಊರಿಂದ ಕಾಡಿಗೆ ಬಿಟ್ಟು ಬರಬೇಕು, ಇನ್ನು ಮಗನ ಮಗಳನ್ನ ಕಳೆದುಕೊಂಡ ನಮಗೆ ಪರಿಹಾರ ಕೊಡಿಸ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಅಲ್ಲಿನ ಸಾರ್ವಜನಿಕರು. ಹಲವಾರು ಜನಕ್ಕೆ ಕೋತಿ ಕಚ್ಚಿದೆ, ಇತ್ತ ಮಗುವು ಕೂಡ ಸಾವನ್ನಪ್ಪಿದೆ. ಕೋತಿಯಿಂದ ನಮ್ಮನ್ನ ಕಾಪಾಡಿ ಅಂತ ಸಾರ್ವಜನಿಕರು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಏನ ಒಂದು ಕಡೆ ಬಹಳಷ್ಟು ಜನರಿಗೆ ಈ ಕೋತಿ ದಾಳಿಯನ್ನ ಮಾಡಿದೆ, ಅದರಿಂದ ಕೆಲವರಿಗೆ ಗಾಯಗಳಾಗಿದೆ. ಆದ್ರೆ ಅಹ್ ಇಲ್ಲಿ ದಾಳಿಯಿಂದ ಒಂದು ಮಗು ಸಾವನ್ನಪ್ಪಿರುವಂತದ್ದು ಈಗ ಬಹಳಷ್ಟು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ದಯಮಾಡಿ ಆ ಕೋತಿಯನ್ನ ಆಹ್ ಹಿಡಿದು ಕಾಡಿಗೆ ಬಿಡಿ, ನಮ್ಮನ್ನ ಕೋತಿಯಿಂದ ಕಾಪಾಡಿ ಅಂತ ಅಲ್ಲಿನ ಸಾರ್ವಜನಿಕರೆಲ್ಲರೂ ಕೂಡ ಒತ್ತಾಯ ಮಾಡ್ತಿದ್ದಾರೆ.
ಪಿ ಪಿ ಸಿ ಪೈಪ್ ಜಾಸ್ತಿ ರೇಟ್, ಯಾಕಂದ್ರೆ ಒಂದು double rate. P V C pipe ಅಂದ್ರೆ ನೀಲಿ ಪೈಪ್ ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ತದೆ. ಇವಾಗೆಲ್ಲ ಹೋಗ್ಬಿಡ್ತೈತಲ್ಲ ಒಂದು ಐದಾರು ವರ್ಷ ಆದ್ಮೇಲೆ. ಇದಾದ್ರೆ ಏನೋ ಲೈಫ್.
ಹಳ್ಳ್ಯಾಗ ಒಂದೇ ನೀರಲ್ಲ, ಒಂದೇ ನೀರ ಒಂದೇ ಪೈಪ್ಲಿಂದ ತಗೊಂಡೋಗಿ ವಾಲ್ ಹಾಕ್ತೀವಿ. ಬಿಟ್ಟಾಗ ಅದು ಮೋಟ್ರ್ ಹಾಕಿ ನಾನು ಮಾಡ್ಕೊಂತೀನಿ ಅಂತೇಳಿ. ಅರ್ಥ ಆತ, ಅರ್ಥ ಆತ.
ನನಗೆ ಆಮೇಲೆ ಆಮೇಲೆ.
ಹೌದಾ? ನೋಡ್ಬೇಕಣ್ಣ, ಅದು C P C pipe ಆದ್ರೆ ಜಾಸ್ತಿ ರೇಟ್ ಆಗ್ತೈತಿ.
ಏ ರಾಮ್ಯ, ಅವನಿಲ್ಲ.
ಸಿ ಪಿ ಸಿ ಪೈಪ್ ಜಾಸ್ತಿ ರೇಟ್, ಯಾಕಂದ್ರೆ ಒಂದು ಡಬಲ್ ರೇಟ್ ಅಲ್ಲ. ಪಿ ವಿ ಸಿ ಪೈಪ್ ಅಂದ್ರೆ ನೀಲಿ ಪೈಪ್ ಅಂದ್ರೆ ಸ್ವಲ್ಪ ಕಮ್ಮಿ ಆಗತ್ತೆ. ಉಪಯೋಗ ಹೋಗ್ಬಿಡ್ತೈತಲ್ಲ ಒಂದು ಐದಾರು ವರ್ಷ ಆದ್ಮೇಲೆ. ಇದಾದ್ರೆ ಏನೋ ಲೈಫ್.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಕೋತಿ ದಾಳಿಗೆ ಎಂಟು ದಿನಗಳು ಕೋಮಾದಲ್ಲಿದ್ದು ಕೊನೆ ಉಸಿರೆಳೆದಿದೆ ಮಗು. ಏನಿದೆ ಅಪ್ಡೇಟ್ಸ್? ಅದನ್ನ ಹಿಡಿಯುವ ಪ್ರಯತ್ನ ಮಾಡಿದಾರಾ?
ಎಸ್, ಇದು ಏನಾಗಿದೆ ಅಂತಂದ್ರೆ ವಿಜಯನಗರ ಜಿಲ್ಲೆಯಲ್ಲಿ ಕೆಂಪು ಕೋತಿ ಒಂದು ಮೊಸರು ತರುವ ಏನು ಚಿಕ್ಕ ಬಾಲಕಿ ಮೇಲೆ ಹಾರಿ ಹೋಗಿರೋದ್ರಿಂದ ಆ ಬಾಲಕಿ ಕಲ್ಲಿನ ಕಲ್ಲಿನ ಮೇಲೆ ಬಿದ್ದು ಅದು ಪ್ರಾಣ ಹೋಗುವ ಸ್ಥಿತಿಯಲ್ಲಿ ಉಂಟಾಗಿದೆ, ಪ್ರಾಣ ಹೋಗಿದೆ. ಈಗ ಅದನ್ನ ಹಿಡಿಯಬೇಕೆಂದು ಜನರ ಆಕ್ರೋಶ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್
ಆದ್ರೂ ಸಹಿತ ಇನ್ನು ಹಿಡಿಯುವಂತ ಕೆಲಸದಲ್ಲಿ ತೊಡಗಿರ್ತಾರೆ ಅಂತಂದು ಹೇಳ್ಬೋದು.
ಈಗ ಪೋಷಕರು ಏನ್ ಹೇಳ್ತಾ ಇದ್ದಾರೆ ಅಥವಾ ಸಾರ್ವಜನಿಕರು ಏನ್ ಹೇಳ್ತಾ ಇದ್ದಾರೆ?
ಪೋಷಕರು ಹೇಳ್ತಾ ಇರೋದು ಆ ಕೋತಿಯನ್ನ ಹಿಡಿದು ಆ ಆದಷ್ಟು ಬೇಗ ಕಾಡಿಗೆ ಬಿಡಬೇಕು, ಸಾವು ಸಾವನ್ನು ಅನುಭವಿಸಿರ್ತಕ್ಕಂಥ ಬಾಲಕಿಗೆ ತಕ್ಕ ಪರಿಹಾರವನ್ನು ನೀಡಬೇಕಂತದ್ದು ಸಾರ್ವಜನಿಕರ ಆಗ್ರಹ ಆಗ್ತಾ ಇದೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಇನ್ನು ಈ ಸಂಬಂಧ ಈಗ ಆ ಮಗು ಬಲಿಯಾಗಿದೆ, ಅವರ ಕುಟುಂಬ ಕೂಡ ಮಗುವನ್ನ ಕಳೆದುಕೊಂಡು ಬಹಳಷ್ಟು ದುಃಖದಲ್ಲಿದೆ. ಜೊತೆಗೆ ಯಾರೆಲ್ಲ ದಾಳಿಗೊಳಗಾಗಿದ್ದಾರೆ ಅವರ ಆ ಕುಟುಂಬಸ್ಥರು ಅಥವಾ ಸಾರ್ವಜನಿಕರೇನಿದ್ದಾರೆ ಅವರು ಕೂಡ ಆ ಒಂದು ಆಗ್ರಹಿಸ್ತಾ ಇದ್ದಾರೆ, ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಆ ಏನ್ ಆ ಕೋತಿ ಇದೆ ಅದನ್ನ ಬಿಡಬಾರ್ದು, ಇದರಿಂದ ಇನ್ನಷ್ಟು ಅನಾಹುತಗಳು ಆಗುವ ಮುಂಚೆ ಆ ಆ ಕೋತಿಯನ್ನ ಹಿಡಿದು ಕಾಡಿಗೆ ಬಿಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.
ಹಳ್ಳ್ಯಾಗ ಒಂದೇ ನೀರಲ್ಲ, ಒಂದೇ ನೀರ ಒಂದೇ ಪೈಪ್ಲಿಂದ ತಗೊಂಡೋಗಿ ವಾಲ್ ಹಾಕ್ತೀವಿ. ಬಿಟ್ಟಾಗ ಅದು ಮೋಟ್ರ್ ಹಾಕಿ ನಾನು ಮಾಡ್ಕೊಂತೀನಿ ಅಂತೇಳಿ. ಅರ್ಥ ಆತ, ಅರ್ಥ ಆತ.
ನನಗೆ ಆಮೇಲೆ ಆಮೇಲೆ.
ಹೌದಾ? ನೋಡ್ಬೇಕಣ್ಣ, ಅದು ಸಿ ಪಿ ಸಿ ಪೈಪ್ ಆದ್ರೆ ಜಾಸ್ತಿ ರೇಟ್ ಆಗ್ತೈತಿ.
ಏ ರಾಮ್ಯ, ಅವನಿಲ್ಲ.
ಸಿ ಪಿ ಸಿ ಪೈಪ್ ಜಾಸ್ತಿ ರೇಟ್, ಯಾಕಂದ್ರೆ ಒಂದು ಡಬಲ್ ರೇಟ್ ಅಲ್ಲ. ಪಿ ವಿ ಸಿ ಪೈಪ್ ಅಂದ್ರೆ ನೀಲಿ ಪೈಪ್ ಅಂದ್ರೆ ಸ್ವಲ್ಪ ಕಮ್ಮಿ ಆಗತ್ತೆ.